ನಾನಲ್ಲ, ಅವ ಓಟಿ ರವಿ, ಅವ ನಾಲಾಯಕ್ ನಾಲಾಯಕ್ ಅವ. ಇವರೆಲ್ಲ ಎಲ್ಲಿ ಬೆಳೆದಾರಪ್ಪ ಅಂತಂದ್ರ RSS ಕರಡಿನಲ್ಲಿ ಬೆಳೆದಂತ ನಾಲಾಯಕರು ಇವರೆಲ್ಲ. ಮನೋವಾದಿ ಹುಟ್ಟಿಸ್ತಕ್ಕಂಥ ಸ್ಥಿತಿ ಉಳ್ಳಂತ ಮನುಷ್ಯರು ಇವರೆಲ್ಲ. ಇವ್ರು ಏನಾದರೂ ಮಾನ ಮರ್ಯಾದೆ ಇದ್ರೆ, ತತ್ವ ಸಿದ್ಧಾಂತಕ್ಕೆ ಏನಾದರೂ ಒಪ್ಪಿರೋ ರಾಜಕೀಯ ಮಾಡ್ತಾ ಇದ್ರೆ ತಕ್ಷಣ ಅವ್ರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಾಬಾ ಸಾಹೇಬರ ಒಂದು ಸಿದ್ಧಾಂತದಲ್ಲಿ ನಡೆದರೆ ಇವ್ರ ಜನ್ಮ ಸ್ವಾರ್ಥಕ ಆಗ್ತದ. ಇಲ್ಲಾದ್ರ ಇಂಥ ನಾಲಾಯಕರ ಸ್ಥಾನದಲ್ಲಿ ಇರ್ಲಿಕ್ಕೆ ಯೋಗ್ಯರಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೇನು.
ಹಾಗೂ ಹಿರಿಯರು ಆಗಿರ್ತಕ್ಕಂಥ ನಾಗಪ್ಪ ಸರ್, ಬೈರಮಡಿಗೆ ಸರ್ ನುಡಿಗಳನ್ನು ಕೊನೆಯದಾಗಿ ಬರ್ರಿ.
ಒಂದು ನೀಚವಾಗಿ ಒಂದು ಮಹಿಳೆಯರಿಗಾಗಿ ಇಷ್ಟು ಕೀಳಮಟ್ಟವಾಗಿ ಗೌರವ ಇರ್ಲಾರ್ದೆ ಈ ರೀತಿ ಅವರು ಸಂಸದಲ್ಲಿ, ಸಂವಿಧಾನದಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ಈ ರೀತಿ ಹೆಣ್ಮಕ್ಳಿಗೆ ಇಷ್ಟು ಕೀಳ್ಮಟ್ಟವಾಗಿ ಮಾತಾಡ್ತಾರಂತಂದ್ರೆ ಅವರೆಲ್ಲ ದೇಶದ್ರೋಹಿನೇ ಅಂತ ಹೇಳ್ತೀನಿ. ಮಹಾಭಾರತ ಹಿಡ್ಕೊಂಡು ನಾರಿಯ ಮೇಲೆ ಅತ್ಯಾಚಾರ ಮಾಡ್ಕೋತೆ ಬಂದಿದ್ದಾರೆ. ಈಗಿನ ತನಕ ಅದೇ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಇಲ್ಲಿ ಜಾತಿ ಭೇದ ಮತ ಯಾವುದೇ ನೋಡ್ಲಾರ್ದೆ ನಾವೆಲ್ಲ ಒಂದರಾಗಿ ಯಾವುದೇ ಒಂದು ಹೋರಾಟ ಬಂದಾಗ ನಾವೆಲ್ಲ ಬಂದು ಹೋರಾಟ ಮಾಡ್ಬೇಕು. ಮೇನ್ ಉದ್ದೇಶ ಏನದ ಇಲ್ಲಿ ಹೋರಾಟ ಮಾಡ್ಬೇಕಂತಂದ್ರೆ, ಅಮಿತ್ ಶಾ ಅವರು ಒಂದು ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ರು. ಅಮಿತ್ ಶಾ ಅವರೇ, ನೀವೇನ್ ನಮಗ್ ಸ್ವರ್ಗ ತೋರಿಸ್ತೀರಿ? ಆಲ್ರೆಡಿ ನರಕ ಯಾತನೆ ನಾವೇನ್ ಮಾಡ್ತಿದ್ದಿದ್ದಲ್ಲ, ಅವಾಗ ಅವರು ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ಅವ್ರು ನಮಗನ್ನ ಸ್ವರ್ಗ ತೋರ್ಸೇ ಹೋಗಿದ್ದಾರೆ ಆಲ್ರೆಡಿ. ನಿಮ್ ಸ್ವರ್ಗ ನಮಗ್ ಬೇಕಾಗಿಲ್ಲ. ನೀವು ಅಂಧ ಭಕ್ತರು, ನೀವು ಹೆಂಗ್ ಮಾಡ್ತೀರಂತಂದ್ರೆ ನಾವು ದೇವ್ರಿಗೂ ನಂಬ್ತೀವಿ, ಅಂಬೇಡ್ಕರ್ ಅವರಿಗೂ ನಂಬ್ತೀವಿ. ಅವ್ರ ಸಂವಿಧಾನದ ಮೇಲೆ ನಾವ್ ಇವತ್ತಿಲ್ಲಿ ನಿಂತು ನಾನ್ ಮಾತಾಡ್ಲಿಕ್ಕತ್ತೀನಿ ಅಂತ ಕಾರಣ ಏನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು 7 ಜನ್ಮಕ್ಕ ನಮಗ ಸ್ವರ್ಗ ತೋರಿಸ್ತೀನಿ ಅಂತಂದಾರ. ಆದ್ರೆ ನಾವು ಮಾನವ ಕುಲ ಇರತನ ಸ್ವರ್ಗದಲ್ಲೇ ಇರ್ತೀವಿ ಅಂತ ನಾ ಹೇಳಕ್ ಬಯಸ್ತೀನಿ.
ಎಲ್ಲರೂ ಮಾತಾಡಿದರೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಇವತ್ತು ಏನು ಡಾಕ್ಟರ್ BR Ambedkar ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದಂತ ಭಾರತ ದೇಶದ ಗೃಹ ಮಂತ್ರಿಯಾದಂತ ಅಮಿತ್ ಶಾ ಅವರನ್ನು ಕೂಡಲೇ ಅವರನ್ನು ಅಮಾನತನ್ನು ಮಾಡಬೇಕು. ಅವರನ್ನು ಸಸ್ಪೆಂಡ್ ಮಾಡಿ ಅವರು ಮತ್ತೆ ಪುನಃ ಜೈಲಿಗೆ ಹೋಗುವಂತೆ ಮಾಡೋದಿದ್ದರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಎಲ್ಲೆಲ್ಲಿಯೂ, ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಳ್ಳಿ ಹಳ್ಳಿಯಲ್ಲಿಯೂ ಕೂಡ ಇವತ್ತ ಈ ಚಳವಳಿಯನ್ನು ನಾವು ಪ್ರಾರಂಭ ಮಾಡಬೇಕಾಗುತ್ತದೆ ಮತ್ತು ಮುಂದುವರಿಸಿಕೊಂಡು ಹೋಗ್ತೀವಿ ಅನ್ನುವಂತ ಮಾತನ್ನು ಈ ವೇದಿಕೆಯ ಮೂಲಕ, ಈ ಚಳವಳಿಯ ಮುಖಾಂತರ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಅಮಿತ್ ಶಾ ಅವರಿಗೆ ಶೋಭೆ ಬರುವಂತದ್ದು ಅಲ್ಲ.
ಇವತ್ತ ಭಾರತ ದೇಶದ ಗೃಹ ಮಂತ್ರಿ ಆದಂತವ ತಾನು ಎಲ್ಲರಿಗೆ ರಕ್ಷಣೆ ಕೊಡುವಂತ ಒಬ್ಬ ವ್ಯಕ್ತಿ. ಆ ರಕ್ಷಣೆ ಕೊಡುವಂತ ವ್ಯಕ್ತಿನೇ ಕೂಡ ಇವತ್ತ ತಪ್ಪು ದಾರಿಯನ್ನು ಹೇಳ್ತಾ ಇದ್ದಾರೆ ಅಂತಂದ್ರೆ ನಾನು ನಿಂದನೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಯಾವ ಪಕ್ಷಕ್ಕೂ. ಇವತ್ತ ಕಾಂಗ್ರೆಸ್ ಆಗ್ಲಿ, ಇವತ್ತ ಬಿಜೆಪಿ ಆಗ್ಲಿ, ಇವತ್ತ ಜೆಡಿಎಸ್ ಆಗ್ಲಿ, ಯಾವುದೇ ಆಗ್ಲಿ, ಯಾರು.